ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L season ಸಖತ್ತಾಗಿ ಮೂಡಿ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಮೆಗಾ ಎಕ್ಷನ್ನಲ್ಲಿ ದೊಡ್ಡ ದೊಡ್ಡ ಡೇಂಜರ್ ಆಟಗಾರರು ಬರಲಿದ್ದಾರೆ. ನಮ್ಮ RCB ತಂಡ ಕೂಡ ಇವಾಗ ಮತ್ತೆ ಕ್ಯಾಪ್ಟನ್ಸಿ ಇವಾಗ ಕೊರತೆ ಕಾರಣದಿಂದ, ಯಾಕಂದ್ರೆ ಡೂಪ್ಲೆಸಿಸ್ ಕೂಡ ಒಂದು ರಿಟೆನ್ಷನ್ ಮಾಡಿದ್ರು ಮಾಡ್ಬೋದು, ಇಲ್ದ್ರೂ ಇಲ್ಲ. ಹಾಗಾಗಿ ಮತ್ತೆ ನಮ್ಮ ಕ್ಯಾಪ್ಟನ್ಸಿ ಅವರು ಒಂದು ತಗೋಬೇಕಂತ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಕ್ಯಾಪ್ಟನ್ ಮಾಡೋಗೋಸ್ಕರ. ಹಾಗೇನೆ ಮಿಡಲ್ ಆರ್ಡರ್ನಲ್ಲಿ ಒಳ್ಳೆ ರೀತಿಯಾಗಿ ಬ್ಯಾಟ್ ಬೀಸ್ತಾ ಇಲ್ಲ, ಅಲ್ಲಿ ಕೂಡ ಒಂದು ಮಿಸ್ ಆಗ್ತಾ ಇದೆ. ಅಲ್ಲಿ ಕೂಡ ಒಂದು ಡೇಂಜರ್ ಆಟಗಾರರು ತಗೋಬೇಕಂತ ಒಂದು ಪ್ಲ್ಯಾನ್ ಇದೆ ನಮ್ಮ RCB ಕಡೆಯಿಂದ. ಹಾಗೆ ನಮ್ಮ RCB ತಂಡದವರು ಟಾರ್ಗೆಟ್ ಕೂಡ ಮಾಡ್ಕೊಂಡಿದ್ದಾರೆ. ಈಗಾಗಲೇ ನೂರ ಐವತ್ತು ಕೋಟಿ ಒಂದು ಡೀಲ್ ನಡೀತಾ ಇದೆ. ಯಾಕಂದ್ರೆ ದೊಡ್ಡ ದೊಡ್ಡ ಐದು ಡೇಂಜರ್ ಆಟಗಾರರು ಹೊರಗೆ ಬರುವ ಸಂದ ಸಾಧ್ಯತೆಗಳೆಲ್ಲ ಇದೆ ಅಂತ ಹೇಳ್ಬೋದಾಗಿದೆ. ಮೊದಲನೇದಾಗಿ ನೋಡ್ಬೇಕಾದ್ರೆ Surya Kumar Yadav ಮುಂಬೈ ಇಂಡಿಯನ್ಸ್ ಕಡೆ ಆಡ್ತಾ ಇದ್ದಾರೆ. ಇವರು ಕೂಡ ಅಲ್ಲಿ ರಿಲೀಸ್ ಮಾಡೇ ಮಾಡ್ತಾರೆ, ಯಾಕಂದ್ರೆ ಅವರು ಮೆಗಾ ಆಕ್ಷನ್ಗೆ ಬರ್ತಾರೆ ಅಂತ ಸಂದೇಶ ಪ್ರಕಾರ ಬರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇಲ್ಲಿ ಕೋಲ್ಕತ್ತಾದವರು ಡೀಲ್ ಮಾಡ್ತಾ ಇದ್ದಾರೆ, ಶ್ರೇಯಸ್ ಅಯ್ಯರ್ ಅವನು ಬಿಡ್ತಾ ಇದ್ದಾರೆ. ಇಲ್ಲಿ Surya Kumar Yadav ಒಂದು ಪರ್ಚೇಸ್ ಮಾಡೋಗೋಸ್ಕರ ಇವಾಗ ಡೀಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಇಲ್ಲಿ ಮೆಗಾ ಹರಾಜಿಗೆ ಬಂದ್ರೆ ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಮಿಚೆಲ್ ಸ್ಟಾರ್ಕ್ ಅವರು ಅದ್ಭುತವಾದಂಥ ಇಪ್ಪತ್ತೈದು ಕೋಟಿಗೆ ಸೇಲ್ ಆಗಿದ್ರು. ಅದೇ ರೀತಿಯಾಗಿ Surya Kumar Yadav ಕೂಡ ಒಂದು ಇಪ್ಪತ್ತೈದು ಮೂವತ್ತು ಕೋಟಿವರೆಗೂ ಸೇಲ್ ಆಗ್ತಾರೆ. ಡೇಂಜರ್ ಆದಂಥ ಆಟಗಾರ, ಒಂದು ಕ್ಯಾಪ್ಟನ್ಸಿಯಲ್ಲಿ ನಿಪುಣರಾದಂಥವ್ರು, ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬ್ಯಾಟ್ ಬೀಸಬೇಕಂತ ಎಲ್ಲಾನು ಅವರಿಗೆ ಅರ್ಥ ಆಗಿದೆ. ಹಾಗಾಗಿ ಒಂದು ಡೇಂಜರ್ ಆದ ಆಟಗಾರ Surya Kumar Yadav ಕೂಡ ಒಂದು ಮೆಗಾ ಹರಾಜಿಗೆ ಬರ್ತಾರೆ. ಎಷ್ಟಾದರೂ ಪರವಾಗಿಲ್ಲ, ನಾವು ತಗೋತೀವಿ ಎನ್ನುವ ರೀತಿಯಾಗಿ ಮಾತನಾಡಿದ್ದಾರೆ ಕೋಲ್ಕತ್ತಾ ಅಂತ ಹೇಳ್ಬೋದಾಗಿದೆ. ಇವ್ರ ಮೇಲೆ ಕೂಡ ಕಣ್ಣಿಟ್ಟಿದೆ ನಮ್ಮ RCB ತಂಡ. ಇವರು ಡೇಂಜರ್ ಆಟ, ಮಿಡಲ್ ಆರ್ಡರ್ನಲ್ಲಿ ಸಖತ್ತಾಗಿ ಆಡ್ತಾರೆ. ಇವರಂತೂ ಓಪನರ್ ಆಡಲ್ಲ, ಮಿಡಲ್ ಆರ್ಡರ್ನಲ್ಲಿ ಸಖತ್ತಾಗಿ ಆಡ್ತಾರೆ. ರಜತ್ ಪಟಿದಾರ್ ಆದ ನಂತರ ಇವರು ಬ್ಯಾಟಿಂಗ್ ಆಡ್ತಾರೆ. ಇವರು ಇವರು ಒಂದೇ ವೇಳೆ ಮಿಸ್ ಆದ್ರೆ ಮತ್ತೆ ನೆಕ್ಸ್ಟ್ ಆಗಿ KL Rahul ಇದ್ದಾರೆ. KL Rahul ಅಂತೂ ಅವ್ರು ಹೇಳಿದ್ದಾರೆ, ನಾವು ಕೂಡ ಒಂದು RCB ಆಡೋಕ್ಕೆ ಇಷ್ಟಪಡ್ತೀನಿ, RCB ದವರು ನಮಗೆ ತಗೋತಾ ಇಲ್ಲ ಅಂತ ಕೂಡ ಇವರು ಕೂಡ ಹೇಳಿದ್ದಾರೆ. ಹಾಗಾಗಿ ನಮ್ಮ RCB ತಂಡದವರು KL Rahul ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ. ಹಾಗೆ ಮೆಗಾ ಹರಾ ಹರಾಜಿಗೆ ಇವರು ಕೂಡ ಬರ್ತಾರೆ. KL Rahul ಅವರು ಇವರು ಕೂಡ ದೊಡ್ಡ ಮಟ್ಟಕ್ಕೆ ಮಟ್ಟಕ್ಕೆ ಸೇಲ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಬರೋಬ್ಬರಿ ಮೂವತ್ತು ಕೋಟಿ ಕೂಡ ಒಂದು ಇವರು ಸೇಲ್ ಆಗ್ತಾರೆ, ಅರವತ್ತು ಕೋಟಿ ಆಯಿತು. ಹಾಗಾಗಿ ಎರಡು ಆಟಗಾರರು ಡೇಂಜರ್ ಆದ ಆಟಗಾರರು, ಇವ್ರ ಮೇಲೆ ನಮ್ಮ RCB ತಂಡ ಪಕ್ಕ ಕಣ್ಣಿಟ್ಟಿದೆ, ಇವ್ರ ಮೇಲೆ ಬಿಡಲ್ಲ. KL Rahul ಕನ್ನಡಿಗರು, ಇವರು ಕೂಡ ಬಂದರೆ ಕನ್ನಡಿಗರು ಖುಷಿ ಆಗ್ತಾರೆ ಅಂತ ಒಂದು ಸಂದೇಶದಿಂದ ಮುಖಾಂತರ ಇವರನ್ನು ತಗೋಕೆ ಪರ್ಚೇಸ್ ಮಾಡ್ಕೋತಾರೆ. ಬಿಗ್ ಅಂದರೆ ಇವ್ರ ಮೇಲೆ ಕೂಡ ಮೂವತ್ತು ಕೋಟಿಗೆ ಡೀಲ್ ಆಗ್ಬೋದು ಮೆಗಾ ಹರಾಜಿನಲ್ಲಿ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಮೂರನೇ ಆಟಗಾರರು ರಿಂಕು ಸಿಂಗ್ ಅವರು. ರಿಂಕು ಸಿಂಗ್ ಅವರು ಕೂಡ ಒಂದು ಅದ್ಭುತವಾದಂತಹ ಬ್ಯಾಟಿಂಗ್ ಆಡ್ತಾರೆ. ಇಲ್ಲಿ ಕೋಲ್ಕತ್ತಾದಲ್ಲಿ ಆಡಿದಂಥ ಆಟಗಾರ ರಿಂಕು ಸಿಂಗ್ ಅವರು. ಅವರು ಕೂಡ ಖಂಡಿತವಾಗಿ ಹೇಳಿದ್ದಾರೆ, ನಾನು RCB ಜೊತೆಗೆ ಆಡೋದು ತುಂಬಾ ಇಷ್ಟ ಅಂತ ಕೂಡ ಹೇಳಿದ್ದಾರೆ ರಿಂಕು ಸಿಂಗ್ ಅವರು. ರಿಂಕು ಮತ್ತು Virat ಕೊಹ್ಲಿ ಒಂದು ಒಳ್ಳೆ ಹೊಂದಾಣಿಕೆ ಇದೆ. ಹಾಗಾಗಿ ರಿಂಕು ಅವರು ಮತ್ತೆ RCB ಗೆ ಬರುವ ಸಾಧ್ಯತೆಗಳು ಎಲ್ಲ ಕಂಡು ಬರ್ತಾ ಇದೆ ಇಲ್ಲಿ ನ್ಯೂಸ್ ಪ್ರಕಾರ, ಇವತ್ತಿನ ನ್ಯೂಸ್ ಪ್ರಕಾರ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ RCB ಈಗಾಗಲೇ ರಿಂಕು ಸಿಂಗ್ ಅವರು ಬಂದು ಕೂಡ ಫಿನಿಷರ್ ರೋಲ್ ನಿಭಾಯಿಸ್ತಾರೆ, ಫಿನಿಷರ್ ರೋಲ್ ಸಖತ್ತಾಗಿ ನಿಭಾಯಿಸ್ತಾರೆ. ಇವರು ನಮ್ಮ RCB ತಂಡಕ್ಕೆ ಇಂಪಾರ್ಟೆಂಟ್ ಆದಂಥ ಆಟಗಾರರು ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ.
ಇವರಿಗೂ ಕೂಡ ಮೂವತ್ತು ಕೋಟಿವರೆಗೂ ಸೇಲ್ ಆಗ್ಬೋದು. ಯಾಕಂದ್ರೆ ಆ ರೀತಿಯಾಗಿ ಒಂದು ಫಿನಿಷರ್ ಮಾಡ್ತಾರೆ. ಮೂವತ್ತು ಕೋಟಿ ಅಂದರೆ ತೊಂಬತ್ತು ಕೋಟಿ ಆಯಿತು. ಹಾಗೆಯೇ ಇನ್ನೊಬ್ಬ ಆಟಗಾರ ಋಷಭ್ ಪಂತ್ ಅವರು ಇವಾಗ ಡೆಲ್ಲಿ ಕ್ಯಾಪಿಟಲ್ನಿಂದ ಹೊರಗಡೆ ಬರ್ತಾ ಇದ್ದಾರೆ. ಇಲ್ಲಿ ಅಯ್ಯರ್ ಅವರು ಒಂದು ಕೋಲ್ಕತ್ತಾದಿಂದ ಮತ್ತೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ ಅಂತ ಕೂಡ ಸಂದೇಶ ಕೂಡ ಬರ್ತಾ ಇದೆ. ಯಾಕಂದರೆ ಪಂತ್ ಅವರು ಕ್ಯಾಪ್ಟನ್ಸಿ ಬೇಕಾದರೆ ಅವರಿಗೂ ಕೂಡ ಒಂದು ಒಳ್ಳೆ ರೀತಿಯಾಗಿ ಅವಕಾಶ ಕೊಟ್ಟಿದ್ದಾರೆ, ಚೆನ್ನೈದವರು ಅವಕಾಶ ಕೊಟ್ಟಿದ್ದಾರೆ. RCB ಕೂಡ ಒಂದು ಇವರನ್ನು ಬಿಟ್ಟು ಕೊಡೋದಿಲ್ಲ. ನೋಡಬೇಕು ಯಾವ ರೀತಿಯಾಗಿ ಮೆಗಾ ಹರಾಜಿನಲ್ಲಿ ಇವರು ಕೂಡ ಮೂವತ್ತು ಕೋಟಿಗಾದರೂ ಸೇಲ್ ಆಗ್ತಾರೆ ಋಷಭ್ ಪಂತ್ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ತೊಂಬತ್ತು ನೂರ ಇಪ್ಪತ್ತು ಕೋಟಿ ಆಯಿತು. ಹಾಗೆಯೇ ಆಂಡ್ರೆ ರಸಲ್ ಕೂಡ ಒಂದು ವೇಳೆ ಮೆಗಾ ಹರಾಜ್ಗೆ ಬಂದರೆ ಇವರು ಕೂಡ ಮೂವತ್ತು ಕೋಟಿಗೆ ಸೇಲ್ ಆಗ್ತಾರೆ. ಯಾಕಂದರೆ ಫಿನಿಷರ್ ರೋಲ್ ಚೆನ್ನಾಗಿ ನಿಭಾಯಿಸ್ತಾರೆ, ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ಬಾಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಆಲ್ರೌಂಡರ್ ರೂಪದಲ್ಲಿ ಇವರು ಕೂಡ ಒಂದು ಅದ್ಭುತವಾದಂಥ ಬ್ಯಾಟರು, ಬಾಲಿಂಗ್ ಕೂಡ ಮಾಡ್ತಾರೆ. ಹಾಗಾಗಿ ಇವ್ರ ಮೇಲೆ ಮೂವತ್ತು ಕೋಟಿ ಯಾವ ತಂಡವಾದರೂ ಇವ್ರ ಮೇಲೆ ಕೂಡ ಮೂವತ್ತು ಕೋಟಿ ಮಾಡ್ಬೋದು, ಡೀಲ್ ಮಾಡ್ಬೋದು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ನೂರ ಐವತ್ತು ಕೋಟಿ ಐದು ಪ್ಲೇಯರ್ ಡೇಂಜರ್ ಆದಂಥ ಆಟಗಾರ, ಇನ್ನೂ ಪ್ಲೇಯರ್ ಇದ್ದಾರೆ. ರೋಹಿತ್ ಶರ್ಮಾ ಕೂಡ ಮೆಗಾ ಹರಾಜ್ಗೆ ಬರ್ತಾ ಇದ್ದಾರೆ ಅಂತ ಕೂಡ ಸಂದೇಶ ಕೂಡ ಇತ್ತು. ಆದರೆ ಮುಂಬೈ ಇಂಡಿಯನ್ಸ್ ಅವ್ರು ಬಿಟ್ಟು ಬಿಡೋದಿಲ್ಲ. ಯಾಕಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲಿಸ್ಕೊಟ್ಟಂತ ನಾಯಕ ಮತ್ತೆ ಮುಂಬೈ ತಂಡಕ್ಕೆ ನಾಯಕರಾಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಈ ಐದು ಆಟಗಾರರಲ್ಲಿ ಯಾವಾದ್ರೂ ಎರಡು ಆಟಗಾರರು ತಗೊಳ್ಳೇಬೇಕಂತ ಹೇಳ್ಬೋದಾಗಿದೆ. ಆ ಯಾವ ಆಟಗಾರ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. Bye bye, take care.